ಐತನೆ? ತೋರ್ಸು. ಬಿಕ್ಕೆ ಹಣ್ಣು. ಬಿಡು, ತೋರ್ಸು. ಜೆ ಬಿಕ್ಕೆ ಹಣ್ಣು. This is A ಬಿಕ್ಕೆ ಹಣ್ಣು ನೋಡ್ರಿ. ಯಾವತ್ತ ನೋಡಿದ್ದೀರಾ ನೀವು? ನೋಡಿ.
ತಿಂದಿದ್ರೆ ಶೇರ್ ಮಾಡಿರಿ.
ಇದು ತಿಂದರೆ ಕೊಬ್ಬರಿ ಕೊಬ್ಬರಿ ಥರ ಇರುತ್ತೆ ಇದರಲ್ಲಿ. ಇದು ಬೆಟ್ಟದಲ್ಲಿ ಸಿಗುತ್ತೆ ನೋಡ್ರಿ. ಇದೇ ಗಿಡ ನೋಡ್ರಿ, ಬಿಕ್ಕೆ ಹಣ್ಣು ನೋಡ್ತಾ ಇರೋದು ನೋಡಿ. ನೋಡಿ, ಇವೇ ಬಿಕ್ಕೆ ಹಣ್ಣು ನೋಡಿ. ಇಲ್ಲಿದ್ದಾವೆ, ಇಲ್ಲಿದ್ದಾವೆ, ಇಲ್ಲಿದ್ದಾವೆ. ಇದೇ ಗಿಡ ನೋಡಿ, ಬಿಕ್ಕೆ ಹಣ್ಣಿದು ನೋಡ್ರಿ. ಒಳ್ಳೆ ಟೇಸ್ಟ್ ಇದೆ, ಒಳ್ಳೆ ನ್ಯೂಟ್ರಿಷನ್ ಫುಡ್ ನೋಡ್ರಿ ಇದು.
ತಿಂದರೆ ನಿಮ್ಮ ಆರೋಗ್ಯಕ್ಕೆ ಒಳ್ಳೆಯದು.
ನೋಡಿ, ಗಿಡದಲ್ಲೀಗ ಈ ಥರ ಇರುತ್ತೆ ಗಿಡ ನೋಡಿ.
ಇಲ್ಲೇ.
ಅಲ್ಲೈತೆ, ಹಂಗೆ ಬಗ್ಸು.
ಹಾಂ, ಇಲ್ಲೇ.
ಇದೆ ನೋಡ್ರಿ ಬಿಕ್ಕನ ಗಿಡ.
ನೋಡಿ, ಮೇಲ್ಗಡೆ ಕಾಣ್ತಾ ಇದೆ ಅಲ್ವಾ ಬಿಕ್ಕೆ ಹಣ್ಣು?
ಎಲ್ಲ
ನೋಡಿ ಇಲ್ಲಿಗ ಇವೆ ನೋಡಿ ಬಿಕ್ಕೆ ಹಣ್ಣು. ನೋಡಿ, ಇದು ಪೌಷ್ಟಿಕ ಆಹಾರ, ಯಾವುದೋ ಕೆಮಿಕಲ್ ಇಲ್ಲದೆ ಬೆಟ್ಟ ಕಾಡುಗಳಲ್ಲೇ ಬೆಳೀತಾ ಇದ್ದಾವೆ. ನೋಡಿ, ಒಳ್ಳೆ ನ್ಯೂಟ್ರಿಷನ್ ಫುಡ್ ಇದು. ಮಕ್ಕಳು ತಿನ್ಬೋದು, ದೊಡ್ಡೋರು ತಿನ್ಬೋದು. ಒಳ್ಳೆ ಸಿಹಿಯಾಗಿರ್ತವೆ. ನೋಡ್ರಿ, ಇವೇ ಬಿಕ್ಕೆ ಹಣ್ಣು ಬೆಟ್ಟ ಕಾಡುಗಳಲ್ಲೇ ಬೆಳೀತಾ ಇದೆ. ಅದು ಯಾವುದಪ್ಪ ಗಿಡ ಅಂದರೆ ಇದೆ ನೋಡ್ರಿ ಗಿಡ. ಸ್ವಲ್ಪ ಮಾಗ್ಬಿಟ್ರೆಗಿನ ಕೆಳಗೆ ಬಿದ್ದುಬಿಡ್ತವೆ, ತಿನ್ಬೋದು. ನಾವು ಒಂದೆರಡು ದಿನ ಇಟ್ಟುಬಿಟ್ರೆಗಿನ ಹಣ್ಣಾಗ್ತವೆ. 1, 2, 3 ದಿನ ಆಗಲಿ ಇಡ್ಬೋದು ಇವು. ಇಟ್ಮೇಲೆ ಇದಕ್ಕೆ ಕಟ್ ಮಾಡಿ ತಿಂದರೆ ಒಳ್ಳೆ ಸ್ವೀಟಾಗಿರ್ತವೆ. ನೋಡು, ಇದೆ ನೋಡ್ರಿ, ಮೇಲ್ಗಡೆ ಇದೆ ನೋಡಿ, ಕಾಣ್ತಾ ಇದೆ ಅಲ್ವಾ? ನೋಡಿ ನೋಡಿ, ಎಲ್ಲ ನ್ಯಾಚುರಲ್ ಆಗಿ ಸ್ವಾಭಾವಿಕವಾಗಿ ಬೆಳೆಯುವಂಥ ಹಣ್ಣು ಇವು, ಬಿಕ್ಕೆ ಹಣ್ಣು. ನೋಡಿಲಿ ಮಾಗಿದಾವೆ.
ಸಣ್ಣದು.
ಇವು ನ್ಯಾಚುರಲ್ ಆಗಿ ಬೆಳೀತಾವ ಬೆಟ್ಟ ಕಾಡುಗಳಲ್ಲಿ. ಇದ್ರ ಹೆಸರು ಬಿಕ್ಕೆ ಹಣ್ಣು ಅಂತೇಳಿ.
ಬಿಟ್ರೆ ಎಲ್ಲ ಹೋಗ್ಬಿಡ್ತದೆ.
ಬರ್ರಿ, ನೀವು ಮುಂದಕ್ಕೆ ಬರ್ರಿ.
ತಮ್ಮ ಕೊಡು. ಫೋನ್ ರಾಮ ಎಲ್ಲ.
ಎಲ್ಲಿ? ಇದ್ರಾಗಿಲ್ಲ. ಹ್ಞೂ, ಬರ್ರಿ.
ಆದ್ರೆ
ಹ್ಞೂ ಹ್ಞೂ ಮೆಲ್ಲಕ್ಕೆ ಬರ್ರಿ.
ಸೈಡ್ ಸೈಡ್ ಕಂಡ್ರೆ ಸೈಡಿಗೆ ಹೋದ್ರೆ ಮ್ಯಾಲ ಹೋದ್ರೆ. ನಾ ಪದೇ ಕೊಟ್ಟು ಕೆಳಗೆ ಹುಡುಕ್ತು.
ಸಣ್ಣದಮ್ಮ.
ಮರ ಆದಂಗೆ ಆಗ್ತದೆ, ದೊಡ್ಡ ಬಿಟ್ರಿ ಮರ. ಹಾಲದ ಸಿಕ್ಕೈತಿ. ಹೋಗ್ಬಂದು.
ನಡಿ, ಮುಂದೆ ನೋಡು.
ಇದ್ರ ಕೊಡು, ಹಾಕ್ಬಿಡ್ತೀನಿ. ಅವತ್ತು ಬಿಡಿಸಿ ಬಿಟ್ಟಿನಿ ಹೇಳ್ದ.
ಮುಳ್ಳಿನ ಗಿಡದಾಗ ಇತ್ತ.
ಎಲ್ಲ ಮುಳ್ಳಿನ ಗಿಡದ ಐತ.
ಅಪ್ಪನ ಕರ್ಕೊಂಬಂದ್ರೆ.
ಅಲ್ಲ, ಬಿಡಿಸ್ಬೋದು.
ಇದೆ.
ಆದ್ರೆ ತಕ್ಕಣಕ್ ಬರಲ್ಲ ಮತ್ತೆ.
ಜೇನು ನೋಡ್ರಿ ಇದು.
ತಕ್ಕಣಕ್ ಎಲ್ಲ ಬೇಡ.
ಕಡಿಬೇಕಷ್ಟು.
ಎರಡು ದೊಡ್ಡದ.
ನಾಲ್ಕು.